ಬಿಟ್ಕೊಟ್ರಂತ ಸರ್.
ಇಲ್ಲ, ಅದು ಸ್ಥಳೀಯವಾಗಿ ಅಂತ ಹೇಳಿದಿಲ್ಲ ಅವರು, ಸ್ಥಳೀಯ ಸಮಸ್ಯೆ ಅದು.
ಹ್ಞೂ ಹ್ಞೂ
ಈಗಾಗಲೇ ಹೇಳಿದ್ವಿ, ಸ್ಥಳೀಯ ಸಮಸ್ಯೆ. ಅವ್ರು ಏನು ಡಿಸಿಷನ್ ತೊಗೋತಾರೆ ಅವ್ರಿಗೆ ಬಿಟ್ಟದ್ದು ಅದು, ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ಈಗ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲಿ ಹೋದ್ರಂತ ಸರ್?
ಯಾರ
ಪ್ರೊಡ್ಯೂಸರು ಡೈರೆಕ್ಟ್ರು ಬಂದಿದ್ರು.
ಬರ್ತಾರಲ್ಲ, ಅವರು ಅದಾರ, ಅವ್ರು ಯಾರು ಅದಾರಲ್ಲ, ಯಾಕೆ ಇಲ್ಲ ಅವರು ಪ್ರೊಡ್ಯೂಸರ್ ಅದಾರ, ಡೈರೆಕ್ಟರ್ ಅದಾರ, ಅವ್ರು ಜಿಲ್ಲಾ DCC bank ಚುನಾವಣೆ ಮಾಡತ್ತಾರ, ಅವರು ಬರ್ತಾರೆ ಬೇಗ.
ಈಗ ಈಗ ಎಲ್ಲಿ ಹೋದ್ರಂತ? ಹಾಂ ಸರ್. ಹಾಂ, ಈ ರಾಹುಲ್ ಜಾರಕಿಹೊಳಿ ಅವರು ಹಾಂ
ಇನ್ನೂ ಡಿಸಿಷನ್ ತೊಗೊಂಡಿಲ್ಲ ಅವ್ರು. ಟೈಮ್ ಇದೆ, ಇನ್ನೂ ಭಾಳ ಇದೆ, ಇನ್ನೂ ಮುಂದಿನ ತಿಂಗಳ 19 ಇದೆ, ಅಲ್ಲಿ ಮಟ್ಟ ವೇಟ್ ಮಾಡೋಣ. ಇನ್ನೂ ಚರ್ಚೆ ನಡೆದಿದೆ, ಇನ್ನೂ ಫೈನಲ್ ಮಾಡಿಲ್ಲ.
PKPS ನಿರ್ದೇಶಕರನ್ನ ಹೈಜಾಕ್ ಮಾಡ್ತಿದ್ದಾರೆ ಇಲ್ಲಿ ಹುಕ್ಕೇರಿಯಲ್ಲಿ, ಅಲ್ಲಿ ನಡೆಯಂಗಿಲ್ಲ ಅಂಥೇಳಿ ಕತ್ತಿಯವರು ಆರೋಪ.
ಯಾರು ಮಾಡ್ಯಾರ ಹೋಗಿ ನೋಡ್ಯಾರ? ಇಲ್ಲ ಇಲ್ಲ, ಹಾಂ, ಬರೀ ಅವ್ರು ಏನು ಹೇಳಿದ್ ಕೇಳೋದು ಒಂದೇ ಆಗಬಾರ್ದು. ನೀವು ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು. ಅವ್ರು ಹೇಳಿದ್ರಂತ ನಮ್ಮ ಕೇಳೋದಲ್ಲ. ಸ್ವಲ್ಪ ಬಾಗೇವಾಡಿಗೆ ನೋಡಿ, ಸೆಕ್ರೆಟ್ರಿ ಇದಾರಲ್ಲ ಒಳಗಡೆ, ಬಿಡ್ತಾ ಇಲ್ಲ. ಈ ಥರ ಕೇಳೋದಲ್ಲ ನೀವು, ನೀವೇ ಸ್ವಂತ ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು.
ಅಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅಂತೇಳಿ ಆರೋಪ ಮಾಡ್ತಾರೆ ಸರ್.
ಯಾರಿಂದ ಯಾರಿಂದ
ಮೊನ್ನೆ ಎಲ್ಲ ಇದನ್ನು ಗಾಡಿ ಎಲ್ಲ ತೊಗೊಂಬಂದಿದ್ರು ಇಲ್ಲಿಂದ.
ಯಾರು ತೊಗೊಂಬಂದಿರ, ಯಾರು ಬಂದಿರ? ಅವ್ರು ಬಂದಿರಲ್ಲ. ನೀವು ಸ್ಟಡಿ ಮಾಡ್ಬೇಕು, ಹಂಗೆ ಸುಮ್ಮನೆ ಏನು ಕೇಳಬಾರ್ದು. ಕೇಳಿ ರಿಸರ್ಚ್ ಮಾಡಿ, ಎಷ್ಟು ಮಂದಿ ಇಟ್ಕೊಂಡು ಕೂತಾರ, ಏನೇನು ಮಾಡ್ತಾರೆ ಆ ಥರ ಕೇಳ್ಬೇಕು ನೀವು. ಸುಮ್ಮನೆ ಅವ್ರಿಗೆ ಅವ್ರು ಕೇಳೋದು ಕೇಳಬಾರ್ದು. ಅವ್ರೇ ಅವರ ಪಾರ್ಟಿಕಲಿ ಹೇಳ್ತಾರೆ, ಮತ್ತು ಅವ್ರು ಕೇಳೋದು ಸರಿ ಆಗೋಲ್ಲ. ಓಕೆ.